ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತ ಬಂಧುಗಳೇ, ಕೊನೆಗೂ ಕೃಷಿಕನಿಗೆ ಒಂದು ಶುಕ್ರದಶೆ ಬರ್ತಾ ಇದೆ ಅಂತ ನಾನು ಅನ್ಕೋತೀನಿ. ಬಂದಿಲ್ವಾ? ಬರುತ್ತೆ, ಯಾಕೆ ಬರಲ್ಲ? ನಾವು ಹುಡ್ಕೊಂಡು ಹೋಗ್ಲಿಲ್ಲ. ನಾವೇನ್ ಮಾಡಿದ್ವಿ, ಯಾರೋ ಏನೋ ಹೇಳ್ತಾರೆ, ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡ್ತಾ ಇದ್ವಿ. ನೀವು ಈ ಕಿವಿಯಲ್ಲಿ ಹೇಳಿ ಈ ಕಿವಿಯಲ್ಲಿ ಬಿಡೋಂಥ ಜನ ನಾವಲ್ಲ, ನಾವು ನಿಮ್ಮನ್ನು ಬಿಡಲ್ಲ. ಈಗ ಏನು ಮಾಡಬೇಕು ಅಂದರೆ, ಇಷ್ಟೊತ್ತು ಭಾಷಣಗಳನ್ನು ಕೇಳಿದ್ದೀರಾ. ಇಲ್ಲಿ ಸನ್ಮಾನ್ಯ ಸಚಿವರು ಹೇಳಿದ್ರು, ಕಡಿಮೆ ಜನ ಇದ್ರೂ ಪರವಾಗಿಲ್ಲ, ಕೆಲಸ ಮಾಡೋರು ಅಷ್ಟೇ ಸಾಕು ಅಂತ. ನಮ್ಗೆ ಇಷ್ಟು ಜನ ನಿಮ್ಮ ನಿಮ್ಮ ಭೂಮಿ ಮೇಲೆ ಏನಾದರೂ ಒಂದು ಬೆಳೆ ಇದ್ದೇ ಇರುತ್ತೆ. ನೀವು ಇವತ್ತು ನೋಂದಣಿ ಮಾಡಿ, ಇದನ್ನು ಪ್ರಚಾರ ಮಾಡಿ, ನೀವೇ ಸಾಕು ನಮ್ಮ ಪ್ರಚಾರ. ನಾವು ಯಾವ ಟಿ ವಿ ಚಾನಲ್ಗೂ ಹೋಗೋಕ್ಕಾಗಲ್ಲ ಅಥವಾ ಪತ್ರಿಕೆಗಳಲ್ಲಿ ಹೋಗಿ ಹೇಳಿಕೆ ಕೊಡೋಕ್ಕಾಗಲ್ಲ. ವಿಚಾರ ಎಲ್ಲ ಹೇಳಿದ್ದಾರೆ ನಿಮಗೆ ಹೇಗೆ ಇದು ಕಾರ್ಬನ್ ಕ್ರೆಡಿಟ್ ಕೆಲಸ ಮಾಡುತ್ತೆ ಅಂತ. ಒಂದು ವರ್ಷದ ಹಿಂದೆ ಬಳ್ಳಾರಿನಲ್ಲಿ, ವಿಜಯನಗರದಲ್ಲಿ ರೈತರಿಂದ ಸುಲಿಗೆ ಮಾಡ್ತಾ ಇದ್ರು. ಹತ್ತು ಸಾವಿರ ಐದು ಸಾವಿರ ಕೊಡಿ, ನಾವು ಇದನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ರು, ಏನು ಕಾರ್ಬನ್ ಕ್ರೆಡಿಟ್ ಕೊಡಿಸ್ತೀವಿ ಅಂತ. ಅದಾದಮೇಲೆ ಆಂಧ್ರ ಪ್ರದೇಶದಲ್ಲಿ ರೈತರನ್ನೇ ವಂಚಿಸಿ ಬಹಳ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಕಂಪನಿಗಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಆಂಧ್ರ ಪ್ರದೇಶದಲ್ಲಿ. ಅದು ನಮ್ಮ ರಾಜ್ಯದ ರೈತರಿಗೆ ಆಗಬಾರ್ದು ಅಂತೇಳಿ ನಮ್ಮ ಸಂಘದ ಮೂಲಕ ನಾವು ಸರ್ಕಾರಕ್ಕೆ ಪತ್ರಗಳನ್ನು ಬರೆದು, ಪತ್ರದ ಮೇಲೆ ಪತ್ರ ಬರೆದು, ಒತ್ತಡ ತಂದು ಒಂದು ಸಮಿತಿ ಮಾಡಿಸಿದ್ವಿ. ಏನು ಅಂತಂದರೆ, ಈ ಎಲ್ಲ ವಿಚಾರಗಳನ್ನು ಮೇಲ್ವಿಚಾರಣೆ ಮಾಡೋದಕ್ಕೆ ಒಂದು ಸಮಿತಿ ಮಾಡಬೇಕು, ತಜ್ಞರಿರಬೇಕು, ರೈತರಿರಬೇಕು ಅಂತ ಹೇಳಿದ ಮೇಲೆ ಅವರು ಒಂದು ಸಮಿತಿ ಮಾಡಿದ್ದಾರೆ. ಅದನ್ನೇ ಸಚಿವರು ಹೇಳಿದ್ದು. ಹದಿನೈದು ಜನರ ಸಮಿತಿನಲ್ಲಿ ನಮ್ಮ ಸಂಘದ ಒಂದು ಪ್ರಾತಿನಿಧ್ಯ ಕೂಡ ಇದೆ. ಇದಕ್ಕೆ ನೀವು ಚಪ್ಪಾಳೆ ತಟ್ಟಬೇಕು. ಸಂಘ ಎಷ್ಟೆಷ್ಟೋ ಸಂಘಗಳಿದ್ದಾವೆ, ಪ್ರಾತಿನಿಧ್ಯ ಕೊಡ್ತಾರಾ? ಕೇಳಿದ್ರು ಕೊಡಲ್ಲ. ಆದರೆ ನಮ್ಮ ಸಂಘವನ್ನು ಸರ್ಕಾರನೇ ಗುರುತಿಸಿ ಆ ಪ್ರಾ ಒಂದು ಪ್ರಾತಿನಿಧ್ಯ ಕೊಟ್ಟು ಈ ವಿಚಾರಗಳನ್ನೆಲ್ಲ ನಾವು ಮಂಡಿಸ್ತೀವಿ. ಈಗ ರೈತರಿಗೆ ಏನು ಸಮಸ್ಯೆ ಇದೆ, ಸರ್ಕಾರದಲ್ಲಿ ಏನೇನು ಕೆಲಸ ಆಗಬೇಕು ಅನ್ನೋದನ್ನು ಆ ಸಮಿತಿ ಮೂಲಕ ನಾವು ಮನ್ನಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಸ ನಮ್ಮದೊಂದು ಸಕ್ಕರೆ ಕಾರ್ಖಾನೆ ಇದೆ. ಸಕ್ಕರೆ ಕಾರ್ಖಾನೆಯಲ್ಲೂ ಕೂಡ ಕಾರ್ಬನ್ ಕ್ರೆಡಿಟ್ ತಗೋಬೋದು. ಹೆಂಗ್ ಗೊತ್ತಾ? ಸಕ್ಕರೆ ಕಾರ್ಖಾನೆ ಏನು ಎಲ್ಲ ಆಕ್ಸಿಜನ್ ಬಿಡುತ್ತಾ? ಬಿಡಲ್ಲ. ಅದು ಬಿಡೋದೆಲ್ಲ ಇಂಗಾಲಾಮ್ಲ. ಆ ಇಂಗಾಲಾಮ್ಲನ್ನೆಲ್ಲ ನೀವು ಹತ್ರದ ಏನು ಭೂಮಿನಲ್ಲಿ ಮರ ಗಿಡ ಬೆಳೆದು, ಕಬ್ಬು ಬೆಳೆದು ಅದನ್ನು ಸುಡದೆ, ಭತ್ತ ಬೆಳೆದು ಅದನ್ನು ಸುಡದೆ, ಮಣ್ಣಲ್ಲೇ ಅದನ್ನು ಮಿಕ್ಸ್ ಮಿಶ್ರಣ ಮಾಡಿದ್ರೆ ಅದಕ್ಕೆ ಅಷ್ಟಷ್ಟು ದುಡ್ಡು ಬರುತ್ತೆ. ದಯಮಾಡಿ ಇದು ಹೊಸ ವಿಚಾರ ಅಂತ ಹೇಳಿ ಅನೇಕರಿಗೆ ಏನೂ ವಿಚಾರ ತಿಳಿಸದೆ ಆಂಧ್ರ ಪ್ರದೇಶದಲ್ಲೆಲ್ಲ ಅವರು ಬರೇ ಅಗ್ರಿಮೆಂಟಿಗೆ ಸಹಿ ಮಾಡಿಸ್ಕೊಂಡು ದುಡ್ಡನ್ನು ಹೊತ್ಕೊಂಡು ಹೊರಟೋದ್ರು ವಿದೇಶಿ ಕಂಪ್ನಿಗಳು. ಕರ್ನಾಟಕದಲ್ಲೂ ಅಂತ ಒಂದು ವ್ಯವಸ್ಥೆ ಇದೆ ಅಂತ ಗೊತ್ತಾಯಿತು. ನಾವು ಆ ವ್ಯವಸ್ಥೆ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದ್ವಿ. ಅಲ್ಲಿ ನೋಡಿದ್ರೆ ಅದು ಕೇವಲ ಆಗಲೇ ಹೇಳಿದ್ರು ಮೂರು ಪರ್ಸೆಂಟ್ ಎರಡು ಪರ್ಸೆಂಟ್ ಕೊಡ್ತಾರೆ. ಆದರೆ ನಮ್ಮ ಸಂಶೋಧನೆ ಮೇಲೆ ಮತ್ತು ನಾವು ಈ ಹೊಸ ಸಂಸ್ಥೆಯನ್ನು ಹುಡುಕ ಹುಡುಕಿದ ಮೇಲೆ ನಮ್ಗೆ ಸಿಕ್ಕಿರೋದು ತೊಂಬತ್ತೊಂದು ಪರ್ಸೆಂಟ್ನಷ್ಟು ಆದಾಯ ಬರುವಂಥ ಒಂದು ಸಂಸ್ಥೆ ಸಿಕ್ಕಿದೆ. ಹೀಗಾಗಿ ಈ ಕಾರ್ಬನ್ ಕ್ರೆಡಿಟ್ ಅನ್ನೋದು ವಿಚಾರ ಮೊದಲು ರೈತರಿಗೆ ತಿಳಿಸಬೇಕು ಅನ್ನೋದಕ್ಕೆ ನಾವು ಮೊದಲು ನಿಮಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಯಾರು ಏನೋ ಏನೋ ಹೇಳಿದೆ ಏನೋ ಕೇಳಿದೆ, ಕೆಲವು ಇಲಾಖೆಗಳಲ್ಲಿ ನಡೀತಾ ಇದೆ, ಅವ್ರಿಗೆ ವಿಚಾರಣೆ ಗೊತ್ತಾಗಲ್ಲ, ವಿಚಾರನೂ ತಿಳಿಸಲ್ಲ, ಅವ್ರಿಗೆ ಬೆಳೀರಿ ಬೆಳೀರಿ ಅನ್ನೋದು. ಬೆಳೆದ ಮೇಲೆ ಉದಾಹರಣೆಗೆ ಒಂದು ಮಾತು ಹೇಳ್ಬೋದು, ನೀಲಗಿರಿ ಹಾಕಿ ಅಂತಂದ್ರು, ಆಮೇಲೆ ಇದ್ದಕ್ಕಿದ್ದಾಗ ಎರಡ್ ಸಾವಿರದ ಹದಿನಾರರಲ್ಲಿ ತೆಗೀರಿ ಅಂದ್ರು. ಯಾವತ್ತು ಅವ್ರು ತೆಗೀರಿ ಅಂತ ಅಂದ್ರು ಆವತ್ತೇ ನೀಲಗಿರಿ ದರ ಬಿದ್ದೋಯ್ತು. ಒಂಬತ್ತು ಸಾವಿರ ಇದ್ದಿದ್ದನ್ನು ಮೂರು ಸಾವಿರಕ್ಕೆ ಎದ್ದೋಯ್ತು. ಇಲ್ಲಿ ತೊಂದರೆ ಆಗಿದ್ದ ಯಾರಿಗೆ? ರೈತನಿಗೆ. ಆದ್ರಿಂದ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ರಿಗೂ ಮಾಹಿತಿಯನ್ನು ಕೊಟ್ಟು ಇದು ಪ್ರತಿ ಜಿಲ್ಲೆನಲ್ಲೂ ಮಾಡಬೇಕು ಅಂತ ಇದ್ದೇವೆ. ಅಂತ ಒಂದು ಕಾರ್ಯಕ್ರಮಕ್ಕೆ ಇಲ್ಲೊಬ್ರು ಶ್ರೀ ಜಯಸ್ವಾಮಿ ಅಂತ ಬಂದಿದ್ದಾರೆ, ನಮ್ಮ ಕೃಷಿ ಇಲಾಖೆಯ ಕೇಂದ್ರ ಕಚೇರಿಯಿಂದ. ನಾವೇನು ಅವರನ್ನು ಕೇಳಲಿಲ್ಲ, ಅವರೇ ಬಂದ್ಬಿಟ್ಟು ಸರ್ ನೀವು ಎಲ್ಲ ಜಿಲ್ಲೆಯಲ್ಲೂ ಮಾಡಿ ನಾವು ದುಡ್ಡು ಕೊಡ್ತೀವಿ ಅಂದರು. ನೋಡಿ, ದೇವರು ಒಳ್ಳೇದಾಗಬೇಕು ಅಂದರೆ ನಿಜವಾಗ್ಲೂ ಚಪ್ಪಾಳೆ ಕೊಡಬೇಕು. ಅವ್ರು ಬಂದು ನನಗೆ ಇಲ್ಲಿ ಕಿವಿನಲ್ಲಿ ಹೇಳಿದ್ರು, ಸರ್ ನೀವು ಮಾಡಿ, ನಾವು ಕೃಷಿಕ ಸಮಾಜದ ಅಧ್ಯಕ್ಷರಾಗಿದ್ದೀನಿ, ನಿಮ್ಗೆ ಏನು ಬೇಕೋ ಸಪೋರ್ಟ್ ಮಾಡ್ತೀವಿ ಅಂದರು. ನಮ್ಮಲ್ಲಿ ದುಡ್ಡಿಗೇನು ಕೊರತೆ ಇಲ್ಲ, ನಮ್ಮ ರೈತರೇ ಎಲ್ಲ ಇವತ್ತು ಈ ಕಾರ್ಯಕ್ರಮನ ನಮ್ಮ ರೈತರೇ ಹಾಕೊಂಡು ಮಾಡಿರೋದು. ನಮ್ಮ ಸಂಘದಲ್ಲೂ ದುಡ್ಡಿಲ್ಲ, ನಾವು ನಮ್ಮ ನಮ್ಮ ಕಾರ್ಗೆ ನಾವೇ ಪೆಟ್ರೋಲ್ ಹಾಕೊಂಡು ಡೀಸೆಲ್ ಹಾಕೊಂಡು ನಮ್ಮ ಖರ್ಚಿನಲ್ಲಿ ನಾವು ಓಡಾಡ್ಕೊಂಡು ನಿಮಗೆಲ್ಲ ಅನುಕೂಲ ಮಾಡಬೇಕು ಅಂತ ನಮ್ಮ ಮುಂದೆ ನಿಂತಿದ್ದೀವಿ. ಇವತ್ತು ಈ ಕಾರ್ಯಕ್ರಮವನ್ನು ರೈತರೇ ಮಾಡ್ತಾ ಇರೋದು, ನಮ್ಮ ಸಂಘನೂ ಮಾಡ್ತಾ ಇಲ್ಲ, ಹರಿಗ್ರಾಫ್ನು ಸ್ವಲ್ಪ ಏನೋ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ರೈತರ ಕೆಲಸ ಅಂತಂದ್ರೆ ಬಹಳ ಜನ ಮುಂದೆ ಬರ್ತಾರೆ, ಆದರೆ ರೈತರು ಕೂಡ ಅದನ್ನು ಬಳಸ್ಕೊಳ್ಳುವಂತ ಕೆಲಸಕ್ಕೆ ಯೋಚನೆ ಮಾಡಬೇಕು ಅಂತ ಇಲ್ಲಿ ಎಲ್ಲವನ್ನೂ ಕೂಡ ಪಾರದರ್ಶಕವಾಗಿ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಾವು ಮೊದಲನೇದಾಗಿ ಪಾರದರ್ಶಕತೆಯನ್ನು ತರ್ತಾ ಇದ್ದೀವಿ. ಯಾಕೆಂದ್ರೆ ರೈತರಿಗೆ ಅನೇಕ ಸಂಘ ಸಂಸ್ಥೆಗಳು ಮೋಸ ಮಾಡಿರೋದೇ ಜಾಸ್ತಿ, ನನ್ಗೆ ಗೊತ್ತಿದೆ. ಆದರೆ ಈ ಸ ನಮ್ಮ ಪ್ರಯತ್ನ ಏನಿದೆ, ಸಾಧ್ಯವಾದಷ್ಟು ನೇರವಾಗಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗೋ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಮತ್ತು ಗನ್ ಲೈಸೆನ್ಸ್ ಬಗ್ಗೆ ಮಾತನಾಡ್ತಾ ಇದ್ರು. ಗನ್ ಲೈಸೆನ್ಸ್ ಕೊಡಿ ಅಂತ ಕೇಳಿದ್ರೆ ದರ್ಶನ್ಗೆ ಎರಡೆರಡು ಗನ್ ಕೊಡ್ತಾರೆ, ದರ್ಶನ್ಗೆ ಎರಡೆರಡು ಗನ್ ಕೊಡ್ತಾರೆ. ಈ ಕಡೆ ರೇಣುಕಾ ಸ್ವಾಮಿ ಹೊಡಿಬೋದು, ಇನ್ಯಾರಾದ್ರೂ ಸ್ವಾಮಿ ಬಂದ್ರೆ ಅವ್ನಿಗೆ ಹೊಡಿಬೋದು.
ರೈತನಿಗೆ ಒಂದು ಇಲ್ಲೇ ಇದ್ದಾರೆ ಶ್ರೀನಿವಾಸ್ ಪುರ ಶ್ರೀನಿವಾಸ್ ರೆಡ್ಡಿ, ಅವ್ರ ಅವ್ರ ತೋಟದಲ್ಲಿ ಮೂರು ಸಾರಿ ಕಳ್ತನ ಆಗುತ್ತೆ, ಸತತವಾಗಿ ಮೂರು ದಿವಸ ಕಳ್ತನ ಆಗುತ್ತೆ. ಅವ್ರು ಹೋಗಿ ಜಿಲ್ಲಾಧಿಕಾರಿ ಮುಂದೆ ಸ್ವಲ್ಪ ನನಗೆ ಒಂದು ಗನ್ ಲೈಸೆನ್ಸ್ ಕೊಡಿ ಸರ್, ಎಲ್ಲ ಇದೆ ಅವ್ರದ್ದು, ಎಲ್ಲ ದಾಖಲೆ ಕರೆಕ್ಟಾಗಿದೆ, ಗನ್ ಲೈಸೆನ್ಸ್ ಕೊಡಿ ಅಂತಂದರೆ ಇವತ್ತು ಬಾ ನಾಳೆ ಬಾ ಅಂತ ಅವ್ರಿಗೆ ಓಡಾಡಿಸ್ತಾ ಇದ್ದಾರೆ. ಇರಲಿ, ಅದನ್ನು ನಾವು ದಾಖಲೆಯಲ್ಲಿ ಇಟ್ಕೊಂಡಿದ್ದೀವಿ. ರೈತರು ಹೇಗೆ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ ಅನ್ನೋದನ್ನ ಪ್ರತಿ ಹಂತದಲ್ಲೂ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ಅದರಿಂದ ಸ್ವಲ್ಪ ಯಶಸ್ಸು ಕೂಡ ಸಿಕ್ಕಿದೆ. ಮತ್ತು ಈಗ ಬಹಳ ಮುಖ್ಯವಾದ ಇನ್ನೊಂದು ಪ್ರಶ್ನೆ ನಮ್ಮ ರೈತರನ್ನ ಕಾಡ್ತಾ ಇದೆ. ಬೀದರಿಂದ ಮೈಸೂರುವರೆಗೆ, ಬೆಳಗಾವಿಯಿಂದ ಬಳ್ಳಾರಿವರೆಗೆ ನಾವು ಪ್ರಯಾಣ ಮಾಡಿದ್ದೀವಿ. ಎಲ್ಲ ಜಿಲ್ಲೆಗಳಲ್ಲೂ ಹೋಗಿ ರೈತರನ್ನ ಭೇಟಿ ಮಾಡಿದ್ದೀವಿ. ಈಗ ಕೃಷಿ ಭೂಮಿ ಮೇಲೆ ಬೆಳೆಯೋ ಮರ ಅದು ರೈತರಿಗೆ ಸೇರಿದ್ದ, ಸರ್ಕಾರಕ್ಕೆ ಸೇರಿದ್ದ? ನಮ್ಮ ಮರ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ಈ ನೀವು ಮರ ಬೆಳೆದ್ಬಿಟ್ಟು ಯಾರ ಹತ್ರ ನಾವು ಯಾಕೆ ಪರ್ಮಿಷನ್ ತಗೋಬೇಕು? ಯಾರಾದ್ರೂ ಹೇಳ್ತೀರಾ? ಬೇಕಾ ನಮಗೆ ಪರ್ಮಿಷನ್ ಬೇಕಾ? ಹಾ, ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಅವ್ರು ಹೇಳೋದು ಏನು ಅಂತಂದ್ರೆ, ಮೊದಲು ಶ್ರೀಗಂಧ ಅರಣ್ಯದಲ್ಲಿ ಬೆಳೀತಾ ಇತ್ತು. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಶ್ರೀಗಂಧ ಅರಣ್ಯದಲ್ಲಿ ಬೆಳೀತಾ ಇತ್ತು, ಅವರೇ ಅದನ್ನ ಕಾಪಾಡ್ಕೊಳ್ತಾ ಇದ್ರು, ಅವರೇ ಅದನ್ನ ಮಾರಾಟ ಮಾಡ್ಕೊಳ್ತಾ ಇದ್ರು. ಯಾವಾಗ ಶ್ರೀಗಂಧ ಕಡಿಮೆ ಆಯ್ತು ಆ ಕಾಡಿನಲ್ಲಿ, ಎರಡ್ ಸಾವಿರದ ಒಂದು ಎರಡನೇ ಇಸ್ವಿನಲ್ಲಿ ರೈತರು ಬೆಳೀಲಿ ಅಂತಂದ್ರು. ಆಮೇಲೆ ರೈತರು ಬೆಳೆಯುವಾಗ ನೀವು ಬೆಳೆದ ಮರ ನಿಮ್ಮದು, ನಿಮಗೆ ಪೂರ್ಣ ಹಕ್ಕು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಹಿಂಭಾಗಲಿನಿಂದ ಬಂದು ಕತ್ತರಿಸ್ಬೇಕಾದ್ರೆ ಅನುಮತಿ ತಗೋ, ಸಾಗಾಣಿಕೆ ಮಾಡೋಕೆ ಅನುಮತಿ ತಗೋ, ಅದನ್ನ ಇಟ್ಕೋಬೇಕಾದ್ರೆ ಅನುಮತಿ ತಗೋ. ಯಾಕೆ ಇದು ಯಾವ ನ್ಯಾಯ ಅಂತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ಅವ್ರು ಹೇಳೋದು, ನಾವು ಇದೆಲ್ಲ ನಿಯಂತ್ರಣ ಇಲ್ಲದೆ ಹೋದ್ರೆ ವಿಪರೀತ ಕಳ್ತನ ಆಗ್ಬಿಡ್ತದೆ, ರೈತರು ಹೆಂಗಂದ್ರೆ ಹಂಗೆ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ. ಈಗೇನಾಗ್ತಾ ಇದೆ, ಕಳ್ಳರು ಕರ್ಕೊಂಡು ನಮ್ಮ ದೇಶದ ಈ ಶ್ರೀಗಂಧ ಇವತ್ತು ವಿಯೆಟ್ನಾಂನಲ್ಲಿ ಸಿಗ್ತಾ ಇದೆ, ಚೈನಾದಲ್ಲಿ ಸಿಗ್ತಾ ಇದೆ, ಈ ಭಾರತ ದೇಶದಲ್ಲಿ ಕನೋಜ್ ಮತ್ತೆ ಅಹಮದಾಬಾದ್, ಆಮೇಲೆ ಮುಂಬೈ ಮತ್ತು ಕೇರಳ ರಾಜ್ಯದಲ್ಲಿ, ತಮಿಳುನಾಡು ರಾಜ್ಯದಲ್ಲಿ ಯಥೇಚ್ಛವಾಗಿ ಸಿಗ್ತಾ ಇದೆ. ಅದೆಲ್ಲ ಯಾರ ಶ್ರೀಗಂಧ? ಅದು ನಮ್ಮ ರಾಜ್ಯದ ಶ್ರೀಗಂಧ. ನಾವು ತಲೆ ಮೇಲೆ ಬಟ್ಟೆ ಹಾಕೊಂಡು ಬಟ್ಟೆ ಹಾಕೊಳ್ತಾ ಇದ್ದೀವಿ, ಅವರು ಶ್ರೀಮಂತರಾಗ್ತಾ ಇದ್ದಾರೆ. ಇದಕ್ಕೆ ನಿಲ್ಲಿಸಿ ಅಂತಂದ್ರೆ ಇದಕ್ಕೆ ನೇರವಾಗಿ ಅರಣ್ಯ ಇಲಾಖೆನೇ ಸಪೋರ್ಟ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆನೇ ಸಪೋರ್ಟ್ ಮಾಡ್ತಾ ಇದೆ ಅಂತ ಕೆಲವು ರೈತರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೇಳಿದ್ದೀವಿ, ಒಂದು ದರ್ಶನ್ ಅವರ ಪ್ರಕರಣದಲ್ಲಿ ಹೇಗೆ ನೀವು ವಿಚಾರಣೆ ನಡೆಸ್ತಾ ಇದ್ದೀರಾ, ಒಂದು ವಿಶೇಷ ತಂಡ ರಚನೆ ಮಾಡಿ, ವಿಶೇಷ ತಂಡ ರಚನೆ ಮಾಡಿ ಅವ್ರನ್ನ ಹುಡುಕಿ ಯಾರು ಇದನ್ನು ಕಳ್ಳತನ ಮಾಡ್ತಾರೆ, ಯಾರು ಅದನ್ನು ಪಡ್ಕೊಳ್ತಾ ಇದ್ದಾರೆ, ಹೇಗೆ ವ್ಯವಹಾರ ನಡೀತಾ ಇದೆ ಹುಡುಕಿ ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ನಾವು ಕೂಡ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಅಲ್ಲಿ ಯಾರೊಬ್ರು ಹೋರಾಟ ಮಾಡಬೇಕು ಅಂತಂದ್ರು ಅಂತ ಪರಿಸ್ಥಿತಿ ಬಂದಾಗ ನಾವು ನಿಮ್ಮನ್ನೆಲ್ಲ ಕೇಳ್ಕೊಳ್ತೇವೆ, ನೀವು ಅಂತ ಹೋರಾಟಕ್ಕೂ ಕೂಡ ಸಜ್ಜಾಗಬೇಕು ಅಂತ ನಾನು ಕೇಳ್ತಾ, ಇವತ್ತು ಕೃಷಿಕನಿಗೆ ಕೊನೆಗೂ ಎಲ್ಲರೂ ಸೇರಿ ಈಗ ಎಲ್ಲ ಕಾರ್ಖಾನೆಯವರು ನಾವು ಅಷ್ಟು ಉತ್ಪಾದನೆ ಮಾಡಿದ್ದೀವಿ, ಇಷ್ಟು ಉತ್ಪಾದನೆ ಮಾಡಿದ್ದೀವಿ ಅಂತ ಹೇಳ ಜಂಬದಿಂದ ಹೇಳ್ಕೊಂಡ್ರು ಕೂಡ ಕೊನೆಗೆ ಕೃಷಿಕನ ಕಾಲ ಹತ್ರ ಬಂದು ಬೀಳುವಂಥ ಕೆಲಸವನ್ನ ಇವತ್ತು ಈ ಕಾರ್ಬನ್ ಕ್ರೆಡಿಟ್ ಮಾಡುತ್ತೆ. ಆದ್ದರಿಂದ ಈ ಕಾರ್ಬನ್ ಕ್ರೆಡಿಟ್ ಅನ್ನೋದು ನಿಮಗೆ ಮುಂದಿನ ದಿನಗಳಲ್ಲಿ ಒಂದು ಸಣ್ಣ ಗುಡುಕಿದ್ದಂಗೆ, ನೀವು ಪೂರ್ಣವಾಗಿ ಇದನ್ನ ಇದ್ರ ಮೇಲೆ ಅವಲಂಬನೆ ಮಾಡೋಕ್ಕಾಗಲ್ಲ. ಒಂದು ಸಣ್ಣ ಗುಡುಕು ಇವತ್ತು ಇಷ್ಟುವರೆಗೆ ಅದು ಇರಲಿಲ್ಲ. ಇನ್ನು ಮುಂದೆ ನೀವು ಮರ ಕಡಿದೆ ಸಾವಯವ ಕೃಷಿನೇ ಮಾಡಿ ಹೆಚ್ಚು ಹಣ ಗಳಿಸೋದಕ್ಕೆ ಇದು ಅನುಕೂಲ ಆಗುತ್ತೆ. ಇದರಿಂದ ಒಂದು ದೊಡ್ಡ ಪ್ರಯೋಜನ ಭೂಮಾತೆಗಾಗೋದು, ಭೂಮಿ ತಣ್ಣಗಾಗೋದು. ಯಾವಾಗ ನೀವು ರಾಸಾಯನಿಕಗಳನ್ನು ಬಳಸೋದು ಕಡಿಮೆ ಮಾಡ್ತೀರಾ ಆವತ್ತು ಭೂಮಿಗೆ ಒಂದು ಉತ್ತಮವಾದ ಉತ್ತೇಜನ ಕೊಟ್ಟಂಗಾಗುತ್ತೆ. ಮತ್ತು ಇವತ್ತು ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಬಯಸೋದದೇ, ಭೂಮಾತೆಯನ್ನು ಬಯಸೋದದೇ, ಮತ್ತು ನಾವೆಲ್ಲರೂ ಕೂಡ ಇದನ್ನು ಮಾಡಿದರೆ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಹವಾಮಾನ ವೈಪರೀತ್ಯಗಳು ಕಾಲಾನುಕ್ರಮದಲ್ಲಿ ಚಿಕ್ಕ ಅದು ಕೊನೆಯದಾಗ್ತವೆ ಅಂತ ನಾವೆಲ್ಲ ಅಂದ್ಕೊಳ್ಬೋದು. ಮತ್ತು ಇಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಅನೇಕರು ಅವರವರ ಅಭಿಪ್ರಾಯಗಳನ್ನು ಮಂಡಿಸಿದ್ದಾರೆ. ನಾನು ಅದನ್ನು ಪುನಃ ಹೇಳೋಕೆ ಹೋಗಲ್ಲ. ಆದರೆ ಇದಕ್ಕೆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೃಷಿ ಸಚಿವರನ್ನ ಮೂರು ಸಾರಿ ಭೇಟಿ ಮಾಡಿದೆ. ಅವ್ರು ಮೂರು ಸಾರಿ ಭೇಟಿ ನಾನು ಅವ್ರಿಗೆ ಎರಡೆರಡು ವಿಚಾರಗಳೇ ತಲೆ ತುಂಬಿದ್ದೆ. ಅವರು ಈಗ ಅವ್ರಿಗೂ ಕೂಡ ಮನವರಿಕೆ ಆಗಿದೆ, ಇದನ್ನು ಮಾಡಬೇಕು, ಈ ಆದರೆ ಇದನ್ನು ಎಲ್ಲಿ ಮಾಡಬೇಕು, ಯಾವ ಇಲಾಖೆ ಮೂಲಕ ಮಾಡಬೇಕು ಅಂದಾಗ ಇಲ್ಲಿ ಕೃಷಿ, ತೋಟಗಾರಿಕೆ, ರೇಷ್ಮೆ ಇವರೆಲ್ಲರೂ ಒಟ್ಟು ಒಟ್ಟುಗೂಡಬೇಕು. ಈಗ ಇದನ್ನು ಈ ಕಾ ಈ ಕಾರ್ಯಕ್ರಮ ಕ್ರೆಡಿಟ್ ಕಾರ್ಬನ್ ಕ್ರೆಡಿಟನ್ನು ತೋಟಗಾರಿಕೆ ಇಲಾಖೆಯ ಸುಪರ್ದಿನಲ್ಲಿ ಮಾಡಬೇಕು ಅಂತ ಆದೇಶ ಆಗಿದೆ. ಹಾಗಾಗಿ ಈ ಮೂರು ಇಲಾಖೆಗಳು ಒಟ್ಟುಗೂಡಿದ್ರೆ ಖಂಡಿತವಾಗ್ಲೂ ನಮ್ಮ ರೈತರಿಗೆ ಮುಂದಿನ ದಿನಗಳಲ್ಲಿ ಸೊ ಅಲ್ಪ ಸ್ವಲ್ಪ ಹಣವನ್ನು ನೋಡುವಂಥ ಅವಕಾಶ ಸಿಗುತ್ತೆ ಅಂತ ಹೇಳ್ತಾ, ತಾವೆಲ್ಲರೂ ಇಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ಮತ್ತು ನಾನು ನಮ್ಮ ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಸಂದೇಶವನ್ನು ಪ್ರತಿ ಮೂಲೆ ಮೂಲೆಯಲ್ಲೂ ನೀವು ಸಾರಬೇಕು. ಮತ್ತು ನೀವು ಹೇಳಿ, ನಾವು ಹೋಗಿ ಇವತ್ತು ನೋಂದಣಿ ಮಾಡಿದ್ದೀವಿ, ನೀವು ಮಾಡಿ ಅಂತ ಹೇಳಿ. ಮತ್ತು ನಮ್ಮಲ್ಲಿ ಎಲ್ಲವನ್ನೂ ಕೂಡ ವ್ಯವಸ್ಥೆ ವ್ಯವಸ್ಥಿತವಾಗಿ ಮಾಡೋ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡ್ತೇವೆ. ಮತ್ತು ಮಂಡ್ಯದಂಥ ಒಂದು ರೈತ ಪ್ರಧಾನ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ. ಇದು ಅನುಚಾನವಾಗಿ ನಡ್ಕೊಂಡು ಹೋಗುತ್ತೆ ಅಂತ ನಾನಂತೂ ಭಾವಿಸಿ ಈ ದಿವಸ ನನಗೆ ಇಲ್ಲಿ ಎರಡು ಮಾತನಾಡುವ ಮಾತನ್ನು ಮಾತಾಡೋದಕ್ಕೆ ಅವಕಾಶ.